Thanisha ಅವರನ್ನ ಒಂದು ಪೊಲೀಸ್ ಪಾತ್ರದಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಪೊಲೀಸ್ ಲುಕ್ನಲ್ಲಿ, ಪೊಲೀಸ್ ಗೆಟಪ್ನಲ್ಲಿ ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ. ಏನಿದು ಒಂದು ವಿಶೇಷ ಅಂತ ಕೇಳೋದಾದ್ರೆ, ಎಸ್ ಹೌದು, Thanisha ಅವರನ್ನ ಇನ್ಮೇಲೆ ಪೊಲೀಸ್ ಆಗಿ ಕಾಣ್ಬೋದು. ಸಿನಿಮಾದಲ್ಲಿ ಪೊಲೀಸ್ ಆಗಿ ನಡೆಸ್ತಾ ಇದ್ದಾರೆ Thanisha. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ತುಂಬಾ ಜನ ಕೂಡ ಇಷ್ಟಪಡುವಂತ ವ್ಯಕ್ತಿ ಅಂದ್ರೆ ಅದುವೇ Thanisha. ಬೆಂಕಿ Thanisha ಅವರ ಒಂದು ಗೆಟಪ್, ಒಂದು ಲುಕ್ನ ನೋಡಿ Varthur ಅವರು ಕೂಡ ತುಂಬಾನೇ ಖುಷಿ ಪಟ್ಬಿಟ್ಟಿದ್ದಾರೆ. ನಿಜಕ್ಕೂ ಕೂಡ Varthur ಅವ್ರಿಗೂ ಕೂಡ ಬಹಳಷ್ಟು ಆಶ್ಚರ್ಯವಾಯಿತು ಒಂದು ಫೋಟೋನ ನೋಡಿ. ಕಾಲ್ ಮಾಡಿ Thanisha ಅವ್ರಿಗೂ ಕೂಡ ಕೇಳ್ತಾರೆ ಏನಿದು ಅಂತ. ಆಗ Thanisha ಅವರು ಕೂಡ ತಿಳಿಸ್ತಾರೆ, ಒಂದು ಹೊಸ ಸಿನಿಮಾದಲ್ಲಿ ಒಂದು ಪೊಲೀಸ್ ಪಾತ್ರವನ್ನ ಮಾಡುತ್ತಿರುವೆ ಅಂತ. ಆಗ Varthur ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಅವರು ಕೂಡ ವಿಶೇಷನ ತಿಳಿಸಿದ್ದಾರೆ. ಹೇಗಿದೆ ಒಂದು ಹೊಸ ಫೋಟೋ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. Thanisha ಅವರನ್ನ ಒಂದು ಪೊಲೀಸ್ ಪಾತ್ರದ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ನೋಡ್ಬೋದು. ಎಂಟ್ರಿ, ಗ್ರ್ಯಾಂಡ್ ಎಂಟ್ರಿ ಅಂತ ಹೇಳ್ಬೋದು. ಒಂದು ಪೊಲೀಸ್ ಪಾತ್ರದ ಮೂಲಕ ಪ್ರತಿಯೊಬ್ಬರು ಕೂಡ ಇಷ್ಟಪಡೋದು ಗ್ಯಾರಂಟಿ. ಅದ್ಭುತವಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡಿದ್ರು. ಇದೀಗ ಅದೇ ರೀತಿ ಸಿನಿಮಾಗಳಿಗೂ ಕೂಡ ಮಿಂಚ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾರೆ. ಅದೇ ರೀತಿ ಸಿನಿಮಾಗಳಿಗೂ ಕೂಡ ಇನ್ಮೇಲೆ ಕಾಣಿಸ್ಕೊಳ್ತಾರೆ. ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಬರ್ತಿದೆ. ಒಂದು ಮೊದಲ ಸಿನಿಮಾ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಒಂದು ಮೊದಲ ಫೋಟೋವನ್ನು ಕೂಡ ತಿಳಿಸಿದ್ದಾರೆ. ಒಂದು ಸಿನಿಮಾ ವಿಚಾರವಾಗಿ ಒಂದು ಶೇರ್ ಅಂತ ಒಂದು ಹೊಸ ಸಿನಿಮಾದ ಹೆಸರು. ಅದೇ ಕನ್ನಡತಿ ಕಿರಣ್ ರಾಜ್ ಇದ್ದಾರಲ್ಲ, ಅವರ ಒಂದು ಸಿನಿಮಾದಲ್ಲಿ ಇದೀಗ ಪೊಲೀಸ್ ಪಾತ್ರವನ್ನ ಸೂಪರ್ ಆಗಿರುವಂತಹ ಒಂದು ಪಾತ್ರವನ್ನ ಮಾಡ್ತಾರೆ.